ಸ್ವಾತಂತ್ರ ದಿನಾಚರಣೆಯ ಅಂಗವಾಗಿ ಹಿರಿಯ ನಾಗರಿಕರಿಗೆ ಕ್ರೀಡಾ ಸ್ಪರ್ಧೆ. ಚಿಂತಾಮಣಿ ನಗರದ ಅಂಜನಿ ನಿವಾಸದಲ್ಲಿ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಹಾಗೂ ಅಭಿಮಾನಿಗಳಿಂದ ಕ್ರೀಡಾಕೂಟದ ಕರಪತ್ರವನ್ನು ಬಿಡುಗಡೆಗೊಳಿಸಿದರು. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಡಾಕ್ಟರ್ ವಿ ಅಮರ್ ಮಾತನಾಡಿ, ಡಾಕ್ಟರ್ ಎಂಸಿ ಸುಧಾಕರ್ ಅಭಿಮಾನಿಗಳಿಂದ ಸ್ವಾತಂತ್ರ ದಿನಾಚರಣೆಯ ಅಂಗವಾಗಿ ಆಗಸ್ಟ್ ಹನ್ನೊಂದು ರ ಭಾನುವಾರ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಹಿರಿಯ ನಾಗರಿಕರಿಗಾಗಿ ವಿವಿಧ ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ಇದರಲ್ಲಿ ಪಾಲ್ಗೊಳ್ಳುವ ಹಿರಿಯ ನಾಗರಿಕರು ಪುರುಷರು ಅರವತ್ತು ವರ್ಷ ಮೇಲ್ಪಟ್ಟಿರಬೇಕು, ಮಹಿಳೆಯರು ಐವತ್ತೈದು ವರ್ಷ ಮೇಲ್ಪಟ್ಟಿರಬೇಕು. ವಯಸ್ಸಿನ ಆಧಾರ್ ಕಾರ್ಡ್ ಅಥವಾ ಪಾನ್ ಕಾರ್ಡ್ ಅನ್ನು ನೀಡಬೇಕು. ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಲು ಆಗಸ್ಟ್ ಒಂಬತ್ತು ಕಡೆದಿನವಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ತಾವು ಉಮೇಶ್ ದೂರವಾಣಿ ಸಂಖ್ಯೆ ಒಂಬೈನೂರು ಕೋಟಿ ಎಂಬತ್ಮೂರು ಲಕ್ಷದ ಎಂಟುನೂರ ಒಂದು, ಕಲ್ಯಾಣ್ ರೆಡ್ಡಿ ಒಂಬೈನೂರ ಎಪ್ಪತ್ಮೂರು ಕೋಟಿ ಹನ್ನೊಂದು ಲಕ್ಷದ ಹದಿನಾರು ಸಾವಿರದ ಒಂಬೈನೂರ ಹದಿನೆಂಟು, ಆರ್ ಡಿ ಮಂಜುನಾಥ್ ಒಂಬೈನೂರ ನಲವತ್ನಾಲ್ಕು ಕೋಟಿ ಎಂಬತ್ತಾರು ಲಕ್ಷದ ಅರವತ್ಮೂರು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಸಂಪರ್ಕಿಸಬೇಕಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ doctor V Amar, Beeda Srinivas, H N Mahesh, Punganur Narayanaswamy ಸೇರಿದಂತೆ ಇನ್ನೂ ಹಲವಾರು ಉಪಸ್ಥಿತರಿದ್ದರು. ಅಭಿಮಾನಿಗಳು.
R K news, Imran Khan, Chintamani.
ಆದಮೇಲೆ ನಮಗಿನ್ನು ವಯಸ್ಸಾಯಿತು, ನಮ್ಮನ್ನ ನಮ್ಮ ನಾವಿನ್ನೇನೋ ಈ ಸಮಾಜಕ್ಕೆ ಪ್ರಯೋಜನ ಇಲ್ವೇನೋ ಅನ್ನೋ ರೀತಿಯಲ್ಲಿ ಮನೆ ಸೇರಿರ್ತಾರೆ. ಅಂಥವ್ರಿಗೆ ಮತ್ತೆ ಒಂದು ಉತ್ತೇಜನ ಕೊಡಲಿಕ್ಕೆ ಮತ್ತು ಆ ಹಿರಿಯ ನಾಗರಿಕರು ಈ ಸಮುದಾಯಕ್ಕೆ, ಈ ಸಮಾಜಕ್ಕೆ ಮಾಡಿರ್ತಕ್ಕಂಥ ಸೇವೆಗಳು, ಆ ಸ್ವತಂತ್ರ ಹೋರಾಟಗಾರರ ನೆನಪಿನಲ್ಲಿ ಅವರಿಗೆ ಒಂದು ಕ್ರೀಡಾಕೂಟ ಒಂದು ಆಯೋಜನೆ ಮಾಡಿ ಅದರ ಮುಖೇನ ಆಗಸ್ಟ್ ಹದಿನೈದನೇ ತಾರೀಕು ಅವರಿಗೆ ಝಾನ್ಸಿ ಮೈದಾನದಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ ಆದಮೇಲೆ ಒಂದು ಸನ್ಮಾನ್ಯ ನಮ್ಮ ಎಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ಸಿ ಸುಧಾಕರ್ ಅಣ್ಣ ಅವರ ಒಂದು ಅವರ ಕೈಯಲ್ಲಿ ಒಂದು ಪ್ರಶಸ್ತಿಗಳನ್ನು ಕೊಡ ಕೊಡಿಸುವಂಥ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಹಾಗಾಗಿ ಎಲ್ಲ ಹಿರಿಯ ನಾಗರಿಕರು ಈ ಒಂದು ಅವಕಾಶವನ್ನು ಬಳಸ್ಕೋಬೇಕು. ಹನ್ನೊಂದನೇ ತಾರೀಕು ಆ ಹಿರಿಯ ನಾಗರಿಕರಿಗೆ ಒಂದು ಐದು ಕ್ರೀಡಾಕೂಟಗಳನ್ನು, ಐದು ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೇವೆ. ಒಂದು ವಾಕಿಂಗ್ ಸ್ಪರ್ಧೆ, ಒಂದು ಚಮಚ ಮತ್ತು ನಿಂಬೆಹಣ್ಣಿನ ಸ್ಪರ್ಧೆ, ಇನ್ನೊಂದು ಮ್ಯೂಸಿಕಲ್ ಚೇರ್ ಅಂತ, ಇನ್ನೊಂದು ಶಾರ್ಟ್ ಪುಟ್ ಅಂತೇಳಿ, ಇನ್ನೊಂದು ಮಡಕೆ ಹೊಡೆಯೋದು ಅಂತೇಳಿ, ಈ ರೀತಿ ಐದು ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೇವೆ. ದಯವಿಟ್ಟು ಎಲ್ಲರೂ ಬಂದು ಈ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತೇಳಿ ಮನವಿ ಮಾಡ್ತಾ ಇದ್ದೇನೆ.
ಹೇಳಿ ಸರ್, ಹೇಳಿ ಸರ್, ಹೇಳಿ ಹೇಳಿ ಅಣ್ಣ.
ಈ ಈ ಒಂದು ಕಾರ್ಯಕ್ರಮದ ಒಂದು ಸಂಘಟಕರು, ಆಯೋಜಕರು ನಮ್ಮ ಎಲ್ಲ ಹೆಸರುಗಳನ್ನು ಈ ಒಂದು ಕರಪತ್ರದಲ್ಲಿ ಹಾಕಿದ್ದೇವೆ, ಯಾರ್ಯಾರು ಇದನ್ನು ಆಯೋಜನೆ ಮಾಡಿದ್ದಾರೆ ಅಂತೇಳಿ. ಮತ್ತು ನಮ್ಮ ಎಲ್ಲ ನಗರಸಭಾ ಸದಸ್ಯರು ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವ್ರಿಗೆ ಯಾರು ಹಾಲಿ ಮತ್ತು ಮಾಜಿ ನಗರಸಭಾ ಸದಸ್ಯರು, ನಮ್ಮ ಮುಖಂಡರು ಯಾರ್ಯಾರಿದ್ದಾರೆ ಎಲ್ಲರೂ, ಅವ್ರಿಗೆ ಯಾರಿಗೆ ಕರೆ ಮಾಡಿದ್ರು, ಆ ವಾರ್ಡಲ್ಲಿ ಇರ್ತಕ್ಕಂಥವ್ರು ಯಾರಿಗೆ ಕರೆ ಮಾಡಿದ್ರು ಅವ್ರಿಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ ಸಿಗುತ್ತೆ.
ಓಕೆ, ಸ್ಟಾರ್ಟ್ ಅಣ್ಣ ನೀವು.
ಎಮ್ ಸಿ ಎಸ್ ಅಭಿಮಾನ ಬಳಗದಿಂದ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹಿರಿಯರಿಗೆ ಒಂದು ಸ್ಪರ್ಧಾತ್ಮಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಭಾಗವಹಿಸುವ ಭಾಗವಹಿಸಲು ಇಚ್ಛಿಸಿರುವವರು ಅವರು ದಾಖಲಾತಿಗಳಂದರೆ ಈ ಪಾಂಪ್ಲೆಟ್ನಲ್ಲಿ ಕೊಟ್ಟಂಥ ದಾಖಲಾತಿಗಳನ್ನು ಕೊಟ್ಟು ಆ ದಿನ ಅವರ ಹೆಸರನ್ನು ನೋಂದಾಯಿಸಿ ಹಿರಿಯ ನಾಗರಿಕರಿಗೆ ಒಂದು ಸ್ಫೂರ್ತಿ ತಂದುಕೊಡುವುದಕ್ಕೆ ಒಂದು ಪ್ರೋತ್ಸಾಹ ನೀಡಲು ಎಲ್ಲ ನಮ್ಮ ಮುಖಂಡರು ಮತ್ತು ಸಾರ್ವಜನಿಕರು ಎಲ್ಲರೂ ಸಹಕರಿಸಿ ಈ ಒಂದು ಇದರಲ್ಲಿ ಭಾಗವಹಿಸಿ ಹಿರಿಯರಿಗೆ ಒಂದು ಸ್ಫೂರ್ತಿದಾಯಕವಾದ ಒಂದು ಉತ್ತೇಜನ ಕೊಡಬೇಕು ಅಂತ ನಾವು ನಮ್ಮ ಎಮ್ ಸಿ ಎಸ್ ಬಳಗದಿಂದ ತಮ್ಮೆಲ್ಲರ ಪರವಾಗಿ ತಮ್ಮನ್ನು ಪ್ರಾರ್ಥನೆ ಮಾಡಿಕೊಂಡು ಆ ದಿನ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ನಮ್ಮ ಎಮ್ ಸಿ ಎಸ್ ಬಳಗದಿಂದ ಮನವಿ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಎಮ್ ಸಿ ಎಸ್ ಅಭಿಮಾನ ಬಳಗದಿಂದ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಈ ತಿಂಗಳು ಹನ್ನೊಂದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಝಾನ್ಸಿ ಮೈದಾನದಲ್ಲಿ ಹಿರಿಯರಿಗೆ, ಅರವತ್ತು ವರ್ಷ ಮೇಲ್ಪಟ್ಟ ನಾಗರಿಕರಿಗೆ ಈ ಕ್ರೀಡಾಕೂಟವನ್ನು ಆಯೋಜಿಸಿದ್ದೇವೆ. ದಯವಿಟ್ಟು ಎಲ್ಲ ಚಿಂತಾಮಣಿ ನಗರದ ಹಾಗೂ ಆ, ತಾಲೂಕಿನಾದ್ಯಂತ ಬಂದು ಇದರಲ್ಲಿ ಪಾಲ್ಗೊ ಪಾಲ್ಗೊಳ್ಳಬೇಕಾಗಿ ಎಲ್ಲರಿಗೂ ವಿನಂತಿ. ಹಿಂಗೆ ಹಿಂಗೆ ಸ್ವಲ್ಪ.
ಎಮ್ ಸಿ ಎಸ್ ಅಭಿಮಾನಿ ಬಳಗದಿಂದ ಇದೇ ಹನ್ನೊಂದನೇ ತಾರೀಕು ಭಾನುವಾರ ದಿನ ಹಿರಿಯರ ನಾಗರಿಕರ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿದ್ದೇವೆ. ಇದು ಪ್ರತಿ ವರ್ಷವೂ ಸಹ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಹಿರಿಯ ನಾಗರಿಕರಿಗಾಗಿ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿಕೊಂಡು ಎರಡು ಸಾವಿರದ ಹದಿಮೂರರಿಂದಲೂ ಮಾಡ್ತಾ ಇದ್ವಿ. ಈ ವರ್ಷವೂ ಸಹ ಅದೇ ರೀತಿಯಾಗಿ ಒಂದು ಎಮ್ ಸಿ ಎಸ್ ಅಭಿಮಾನಿ ಬಳಗದ ಎಲ್ಲ ನಮ್ಮ ನಗರಸಭಾ ಸದಸ್ಯರನ್ನು ಒಳಗೊಂಡಂತೆ ಎಲ್ಲ ಮುಖಂಡರುಗಳ ಆದಿಯಾಗಿ ಎಲ್ಲರೂ ಸೇರಿ ಒಂದು ಹಿರಿಯರ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಬೇಕು ಅಂತೇಳಿ ಚರ್ಚೆ ಮಾಡಿದಾಗ ಎಲ್ಲರೂ ಸಂತೋಷದಿಂದ ಒಪ್ಪಿ ಈ ಒಂದು ಕ್ರೀಡಾಕೂಟವನ್ನು ಮಾಡೋಣ ಅಂತ ಹೇಳ್ತಾರೆ. ಯಾಕೆ ಈ ಹಿರಿಯರ ನಾಗ ಹಿರಿಯ ನಾಗರಿಕರ ಒಂದು ಕ್ರೀಡಾಕೂಟವನ್ನು ಮಾಡ್ತೀವಿ ಅಂತ ಹೇಳಿದ್ರೆ, ಹಿರಿಯ ನಾಗರಿಕರು ಅರವತ್ತು ವರ್ಷ ಆದಮೇಲೆ ನಮಗಿನ್ನು ವಯಸ್ಸಾಯಿತು, ನಮ್ಮನ್ನ ನಮ್ಮ ನಾವಿನ್ನೇನೋ ಈ ಸಮಾಜಕ್ಕೆ ಪ್ರಯೋಜನ ಇಲ್ವೇನೋ ಅನ್ನೋ ರೀತಿಯಲ್ಲಿ ಮನೆ ಸೇರಿರ್ತಾರೆ. ಅಂಥವ್ರಿಗೆ ಮತ್ತೆ ಒಂದು ಉತ್ತೇಜನ ಕೊಡಲಿಕ್ಕೆ ಮತ್ತು ಆ ಹಿರಿಯ ನಾಗರಿಕರು ಈ ಸಮುದಾಯಕ್ಕೆ, ಈ ಸಮಾಜಕ್ಕೆ ಮಾಡಿರ್ತಕ್ಕಂಥ ಸೇವೆಗಳು, ಆ ಸ್ವತಂತ್ರ ಹೋರಾಟಗಾರರ ನೆನಪಿನಲ್ಲಿ ಅವರಿಗೆ ಒಂದು ಕ್ರೀಡಾಕೂಟ ಒಂದು ಆಯೋಜನೆ ಮಾಡಿ ಅದರ ಮುಖೇನ ಆಗಸ್ಟ್ ಹದಿನೈದನೇ ತಾರೀಕು ಅವರಿಗೆ ಝಾನ್ಸಿ ಮೈದಾನದಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ ಆದಮೇಲೆ ಒಂದು ಸನ್ಮಾನ್ಯ ನಮ್ಮ ಎಲ್ಲರ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ಸಿ ಸುಧಾಕರ್ ಅಣ್ಣ ಅವರ ಒಂದು ಅವರ ಕೈಯಲ್ಲಿ ಒಂದು ಪ್ರಶಸ್ತಿಗಳನ್ನು ಕೊಡ ಕೊಡಿಸುವಂಥ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಹಾಗಾಗಿ ಎಲ್ಲ ಹಿರಿಯ ನಾಗರಿಕರು ಈ ಒಂದು ಅವಕಾಶವನ್ನು ಬಳಸ್ಕೋಬೇಕು. ಹನ್ನೊಂದನೇ ತಾರೀಕು ಹಿರಿಯ ನಾಗರಿಕರಿಗೆ ಒಂದು ಐದು ಕ್ರೀಡಾಕೂಟಗಳನ್ನು, ಐದು ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೇವೆ. ಒಂದು ವಾಕಿಂಗ್ ಸ್ಪರ್ಧೆ, ಒಂದು ಚಮಚ ಮತ್ತು ನಿಂಬೆಹಣ್ಣಿನ ಸ್ಪರ್ಧೆ, ಇನ್ನೊಂದು ಮ್ಯೂಸಿಕಲ್ ಚೇರ್ ಅಂತ, ಇನ್ನೊಂದು ಶಾರ್ಟ್ ಪುಟ್ ಅಂತೇಳಿ, ಇನ್ನೊಂದು ಮಡಕೆ ಹೊಡೆಯೋದು ಅಂತೇಳಿ, ಈ ರೀತಿ ಐದು ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೇವೆ. ದಯವಿಟ್ಟು ಎಲ್ಲರೂ ಬಂದು ಈ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತೇಳಿ ಮನವಿ ಮಾಡ್ತಾ ಇದ್ದೇನೆ.
ಹೇಳಿ ಸರ್, ಹೇಳಿ ಸರ್, ಹೇಳಿ ಹೇಳಿ ಅಣ್ಣ.
ಈ ಈ ಒಂದು ಕಾರ್ಯಕ್ರಮದ ಒಂದು ಸಂಘಟಕರು, ಆಯೋಜಕರು ನಮ್ಮ ಎಲ್ಲ ಹೆಸರುಗಳನ್ನು ಈ ಒಂದು ಕರಪತ್ರದಲ್ಲಿ ಹಾಕಿದ್ದೇವೆ, ಯಾರ್ಯಾರು ಇದನ್ನು ಆಯೋಜನೆ ಮಾಡಿದ್ದಾರೆ ಅಂತೇಳಿ. ಮತ್ತು ನಮ್ಮ ಎಲ್ಲ ನಗರಸಭಾ ಸದಸ್ಯರು ಕೂಡ ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವ್ರಿಗೆ ಯಾರು ಹಾಲಿ ಮತ್ತು ಮಾಜಿ ನಗರಸಭಾ ಸದಸ್ಯರು, ನಮ್ಮ ಮುಖಂಡರು ಯಾರ್ಯಾರಿದ್ದಾರೆ ಎಲ್ಲರೂ, ಅವ್ರಿಗೆ ಯಾರಿಗೆ ಕರೆ ಮಾಡಿದ್ರು, ಆ ವಾರ್ಡಲ್ಲಿರ್ತಕ್ಕಂಥವ್ರು ಯಾರಿಗೆ ಕರೆ ಮಾಡಿದ್ರು ಅವ್ರಿಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ ಸಿಗುತ್ತೆ.
ಓಕೆ, ಸ್ಟಾರ್ಟ್ ಅಣ್ಣ ನೀವು.
ಎಮ್ ಸಿ ಎಸ್ ಅಭಿಮಾನ ಬಳಗದಿಂದ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹಿರಿಯರಿಗೆ ಒಂದು ಸ್ಪರ್ಧಾತ್ಮಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಭಾಗವಹಿಸುವ ಭಾಗವಹಿಸಲು ಇಚ್ಛಿಸಿರುವವರು ಅವರು ದಾಖಲಾತಿಗಳಂದರೆ ಈ ಪಾಂಪ್ಲೆಟ್ನಲ್ಲಿ ಕೊಟ್ಟಂಥ ದಾಖಲಾತಿಗಳನ್ನು ಕೊಟ್ಟು ಆ ದಿನ ಅವರ ಹೆಸರನ್ನು ನೋಂದಾಯಿಸಿ ಹಿರಿಯ ನಾಗರಿಕರಿಗೆ ಒಂದು ಸ್ಫೂರ್ತಿ ತಂದುಕೊಡುವುದಕ್ಕೆ ಒಂದು ಪ್ರೋತ್ಸಾಹ ನೀಡಲು ಎಲ್ಲ ನಮ್ಮ ಮುಖಂಡರು ಮತ್ತು ಸಾರ್ವಜನಿಕರು ಎಲ್ಲರೂ ಸಹಕರಿಸಿ ಈ ಒಂದು ಇದರಲ್ಲಿ ಭಾಗವಹಿಸಿ ಹಿರಿಯರಿಗೆ ಒಂದು ಸ್ಫೂರ್ತಿದಾಯಕವಾದ ಒಂದು ಉತ್ತೇಜನ ಕೊಡಬೇಕು ಅಂತ ನಾವು ನಮ್ಮ ಎಮ್ ಸಿ ಎಸ್ ಬಳಗದಿಂದ ತಮ್ಮೆಲ್ಲರ ಪರವಾಗಿ ತಮ್ಮನ್ನು ಪ್ರಾರ್ಥನೆ ಮಾಡಿಕೊಂಡು ಆ ದಿನ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ನಮ್ಮ ಎಮ್ ಸಿ ಎಸ್ ಬಳಗದಿಂದ ಮನವಿ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಎಮ್ ಸಿ ಎಸ್ ಅಭಿಮಾನ ಬಳಗದಿಂದ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಈ ತಿಂಗಳು ಹನ್ನೊಂದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಝಾನ್ಸಿ ಮೈದಾನದಲ್ಲಿ ಹಿರಿಯರಿಗೆ, ಅರವತ್ತು ವರ್ಷ ಮೇಲ್ಪಟ್ಟ ನಾಗರಿಕರಿಗೆ ಈ ಕ್ರೀಡಾಕೂಟವನ್ನು ಆಯೋಜಿಸಿದ್ದೇವೆ. ದಯವಿಟ್ಟು ಎಲ್ಲ ಚಿಂತಾಮಣಿ ನಗರದ ಹಾಗೂ ತಾಲೂಕಿನಾದ್ಯಂತ ಬಂದು ಇದರಲ್ಲಿ ಪಾಲ್ಗೊ ಪಾಲ್ಗೊಳ್ಳಬೇಕಾಗಿ ಎಲ್ಲರಿಗೂ ವಿನಂತಿ.